ಸೊ ಪ್ರೀತಿ ಮಾಡಿದ ತಪ್ಪಿಗೆ ದಲಿತನ ಯುವಕನ ಕೊಲೆನ ಬರ ಬರ್ಬರವಾಗಿ ಮಾಡಿದಂಥ ಮೇಲ್ವರ್ಗದ ಜಾತಿಯ ಜನ. ಸೊ ಸ್ನೇಹಿತರೆ, ಆ್ಯಸ್ ಯೂಶುವಲ್ ನಾನು ಕಾರ್ತಿಕ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಮಂಗಳವಾರ ಮಂಗಳವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಚಾಮುಂಡಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮುಳ್ಕಟ್ಟಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆ್ಯಸ್ ಯೂಶುವಲ್. ಸೊ ಸ್ನೇಹಿತರೆ, ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಅಥವಾ ಎಷ್ಟಾರ ಏನಾರ ಆಗಲಿ, ಎಂಥ ನಾ ಅನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತ ನಮಗನ್ಸುತ್ತೆ ಅಂದರೆ, ಸೊ ಮಹಾರಾಷ್ಟ್ರದಲ್ಲಿ ಒಂದು ಘಟನೆ ಹೇಳೋದಕ್ಕೆ ಬೇಜಾರಾಗುತ್ತೆ. ಸೊ ಅಲ್ಲಿ ಇಬ್ಬರು ಪ್ರೀತಿಸಿರ್ತಾರೆ, ದಲಿತ ಯುವಕ ಮತ್ತು ಮೇಲ್ಜಾತಿಯ ಹುಡುಗಿ. ಸೊ ಪ್ರೀತಿಸಿರ್ತಾರೆ, ಎಲ್ಲ ಆಗಿರುತ್ತೆ. ಇದು ಆ ಹೆಣ್ಮಗಳ ಮನೆ, ಅಂದರೆ ಮೇಲ್ಜಾತಿಯ ಹೆಣ್ಮಗಳ ಮನೆಯವ್ರಿಗೆ ಗೊತ್ತಾಗುತ್ತೆ. ಸೊ ಗೊತ್ತಾದ ನಂತರದಲ್ಲಿ ಜಗಳ ಆಗಿರುತ್ತೆ, ಇನ್ನೊಂದಾಗಿರುತ್ತೆ, ಮತ್ತೊಂದಾಗಿರುತ್ತೆ. ಬಟ್ ಫೈನಲಿ ಮೇಲ್ಜಾತಿಯ ಮನೆಯವರು ದಲಿತನ ಬರ್ಬರವಾಗಿ ಕೊಲೆ ಮಾಡಿ ಬಿಸಾಕ್ತಾರೆ. ಸೊ ತದನಂತರದಲ್ಲಿ ಆ ಹೆಣ್ಮಗಳು ತನ್ನ ಪ್ರೀತಿ ತುಂಬ ಒಂದು ಪವಿತ್ರ ಪ್ರೀತಿ ಅಂತ ಅನಿಸುತ್ತೆ ಪಾಪ. ಆ ಒಂದು ಏನಂದರೆ ಆ ಒಂದು ಸತ್ತ ಹೆಣ, ಅಂದರೆ ಆ ಹುಡುಗ, ಆ ಪ್ರೀತಿಸಿದಂಥ ಹುಡುಗನ ಕೈಲೇ ತಾಳಿ ಕಟ್ಟಿಸ್ಕೊಂಡು ಇವ್ರನ್ನೆಲ್ಲ ನಾನು ಜೈಲಿಗೆ ಕಳಿಸ್ತೀನಿ ಅಂತ ಶಪಥ ಮಾಡಿದ್ದಾರೆ. ಸೊ ಇದು ವಿಷಯ ನಾನು ಹೇಳೋದು. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ನೀನು ದಲಿತ, ನೀನು ಕುರುಬ, ನಾನು ಒಕ್ಕಲಿಗ ಅಂತ ಮನುಷ್ಯರು ಮನುಷ್ಯರಾಗಿ ಬಾಳ್ರಿ. ಹಂಗಂದರೆ ನಾನು ಹೇಳೋದು, ದಲಿತರು ಯಾರೂ ಪ್ರೀತಿಸಂಗೆ ಇಲ್ವಾ? ದಲಿತರಿಗೆ ಪ್ರೀತಿ ಮಾಡೋ ಅರ್ಹತೆ ಇಲ್ವಾ? ಅಥವಾ ಅವ್ರಿಗೆ ಯೋಗ್ಯತೆ ಇಲ್ವಾ? ನಮ್ಮ ದೇಶದಲ್ಲಿ ಯಾವ್ದ್ಯಾವುದಕ್ಕೋ ಮಾತಾಡ್ತಿದ್ರೆ ಸಂವಿಧಾನಗಳು ಅದನ್ನು ಇದು ಮಾಡ್ತಾರೆ. ಇಂದ ಇಂಥ ಒಂದು ನಿಯಮಾವಳಿಗಳು ಬರಬೇಕು, ಇಂಥದಕ್ಕೆ ಸಂವಿಧಾನಗಳು ನಾನು ಹೇಳ್ತೀನಲ್ಲ ಬದಲಾವಣೆ ಆಗಬೇಕು ಅಮೂಲಗ್ರಹವಾಗಿ ಅಂತ. ಸೊ ಈ ಥರ ವಿಷಯಗಳಲ್ಲಿ ಸಂವಿಧಾನಗಳನ್ನ ಬದಲಾವಣೆ ಮಾಡಿ ತಿದ್ದುಪಡಿ ತನ್ನಿ. ಇಂಥವ್ರಿಗೆ ನಡೂರು ಅಂದರೆ ಇನ್ನೊಬ್ರು ಯಾರೂ ಮಾಡಬಾರ್ದು, ಆ ಮಟ್ಟಕ್ಕೆ ಏನಾಗುತ್ತೆ ಅದನ್ನೆಲ್ಲ ಮಾಡಬೇಕು. ಸೊ ಸಂವಿಧಾನ ಮಸ್ಟ್ ಬಿ ಚೇಂಜ್. ಇದು ನಾವು ಒಂದು ಕಡೆ ಇಟ್ಬಿಡೋಣ. ನಾನು ಮಾನವೀಯ ಮೌಲ್ಯಗಳನ್ನ ಬಗ್ಗೆ ಮಾತಾಡೋದಾದರೆ, ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಎಲ್ಲ ಮತದ ಹೊಟ್ಟ ತೂರಿ, ಎಲ್ಲ ಧರ್ಮದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ಸೊ ಅವ್ರು ಹೇಳ್ತಾರೆ, ಎಲ್ಲ ಧರ್ಮದ ಒಂದು ಒಟ್ಟು ಏನು ಹೇಳ್ತೀವಿ ಅಂದರೆ ಕಸ ಕಡ್ಡಿಗಳನ್ನೆಲ್ಲ ತೂರಿ, ಯಾವ ಧರ್ಮದ್ದು ಅದಕ್ಕೆಲ್ಲ ಮೀರಿ ನೀನು ವಿಶ್ವಮಾನವನಾಗಿ ಅನಂತನಾಗಿ ಬದುಕಬೇಕು, ಬಾಳಬೇಕು ಅಂತ ಹೇಳ್ತಾರೆ. ಸೊ ಸ್ನೇಹಿತರೆ, ನಾನು ಹೇಳೋದು ಯಾವುದು ಧರ್ಮ, ಯಾವುದು ಜಾತಿ. ನಾನು ನಿಮ್ಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಾನು ಕುಡಿಯೋವಂಥ ನೀರು ಅದು ಒಬ್ಬ ದಲಿತನ ಕೊಟ್ಟರು ಕುಡಿತಾನೆ, ನೀರು ನೀರಾಗೇ ಇರುತ್ತೆ. ಆ್ಯಂಡ್ then ಒಬ್ಬ ಮುಸಲ್ಮಾನಿಗೆ ಅದನ್ನು ಕೊಡಿ, ಅದು ನೀರು ನೀರಾಗೇ ಇರುತ್ತೆ, ಕುಡಿಬೋದು. ಆ್ಯಂಡ್ then ಯಾರಿಗೆ ಕೊಡ್ರಿ, ನೀರು ನೀರಾಗೇ ಇರುತ್ತೆ. ನಾನು ಸೇವಿಸಿದಂಥ ಗಾಳಿ, ಆಯಿತಾ, ನಾನು ತಿನ್ನೋ ಅಂಥ ಊಟ. ಸೊ ಇದು ಮೂರು basic shelter, food, cloth, shelter, ಇವು ಯಾವುದಕ್ಕೂ ಭೇದ ಭಾವ ಮಾಡಲ್ಲ. ಅಂಥದ್ರಲ್ಲಿ ನಾವು ಯಾರು ಭೇದ ಭಾವ ಮಾಡೋಕ್ಕೆ ಅಂದರೆ, ಮಾನವೀಯ ಮೌಲ್ಯಗಳು ಕುಸಿತಾ ಇದೆಯಾ ಅಥವಾ ನಮ್ಮ ಸಮಾಜ ಎತ್ತ ಸಾಗ್ತಾ ಇದೆ? ಸೊ ಮಾತೆತ್ತಿದ್ರೆ ನಾನು ಬರೀ ಇವರು ಅಂತ ಹೇಳ್ತಾ ಇಲ್ಲ, ನಾನು ಮೇಲ್ವರ್ಗ, ಕೆಳವರ್ಗ, ದಲಿತರು ಈ ಥರ ಹೇಳ್ತಾ ಇಲ್ಲ. ಸೊ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಕತೆ, ಸಮಾಜದ ಒಂದು ಕತೆ ಏನು, ಮುಂದಿನ ಪೀಳಿಗೆಗೆ ಏನು ಮೆಸೇಜ್ ಕೊಡ್ತಾ ಇದ್ದೀವಿ? ಸೊ ಸ್ನೇಹಿತರೆ, ಈ ಥರ ಮಾತಾಡಬೇಕಂತ ಅಂದರೆ ತುಂಬ ತುಂಬ ವಿಷಯಗಳು ಒಂಥರ ಮನಸ್ಸಿಗೆ ನೋವಾಗುತ್ತೆ. ಆದರೆ ನಡೆದಿರೋದು ನಿಜ, ಏನು ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟು ಮುಂದೆನಾದರೂ ನಾವು ಮಾನವೀಯ ಮೌಲ್ಯಗಳಿಗೆ ಬದುಕೋಣ ಅಂತ ಹೇಳ್ತಾ, as usual, it's yours Karthik signing off.